ಯುಎಸ್ ಅಧ್ಯಕ್ಷರಿಗೆ ಕೆಟ್ಟ ಮೇಲೆ ಬುದ್ಧಿ ಬಂತು. ವಿದೇಶಿ ಕೌಶಲ್ಯದ ಅಗತ್ಯವಿದೆ ಎಂದ ಟ್ರಂಪ್. ಸ್ವದೇಶಿ ಕೌಶಲ್ಯದ ಮೇಲೆ ಟ್ರಂಪ್ಗಿಲ್ಲ ನಂಬಿಕೆ. ಆರಂಭ ಶೂರತ್ವಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಉತ್ತಮ ಉದಾಹರಣೆ. ಜಾಗತಿಕ ಸುಂಕ ಸಮರ ಮತ್ತು ವೀಸಾ ಸಮರವನ್ನ ರೋಷಾವೇಶವಾಗಿ ಆರಂಭಿಸಿದ್ದ ಡೊನಾಲ್ಡ್ ಟ್ರಂಪ್ ಅಮೆರಿಕಕ್ಕೆ ವಿದೇಶಿಗರ ವಲಸೆಯನ್ನ ತಡೆಯುತ್ತೇನೆ ಎಂದು ಅಬ್ಬರಿಸಿ ಬೊಬ್ಬಿರಿದಿದ್ದರು. ಇದಕ್ಕಾಗಿ ವಿದ್ಯಾರ್ಥಿ ವೀಸಾ ಮತ್ತು H one B ವೀಸಾ ಮೇಲೆ ಭಾರೀ ನಿರ್ಬಂಧಗಳನ್ನು ಹೇರಿದ್ದರು. ಆದರೆ ಈಗ ಟ್ರಂಪ್ ವಲಸೆಯ ವಿಚಾರವಾಗಿ ಮೆತ್ತಗಾಗಿದ್ದಾರೆ. ಅಮೆರಿಕಕ್ಕೆ ಕೌಶಲ್ಯಪೂರ್ಣ ಕಾರ್ಮಿಕರ ವಲಸೆ ಅದೆಷ್ಟು ಅಗತ್ಯ ಎಂಬ ಸತ್ಯವನ್ನ ಮನಗಂಡಿದ್ದಾರೆ. ಇದಕ್ಕೆ ಖಾಸಗಿ ಸುದ್ದಿವಾಹಿನಿಗೆ ನೀಡಿದ ಸಂದರ್ಶನದಲ್ಲಿ ಅವರು ನೀಡಿರುವ ಹೇಳಿಕೆಗಳೇ ಸಾಕ್ಷಿ. ಹೌದು, ಎಚ್ ಒನ್ ಬಿ ವೀಸಾ ನಿಯಮಗಳನ್ನು ಕಠಿಣಗೊಳಿಸಿದ್ದ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಮೆರಿಕಕ್ಕೆ ಕೌಶಲ್ಯಪೂರ್ಣ ವಿದೇಶಿ ಕಾರ್ಮಿಕರು ಬರುವುದನ್ನು ತಡೆಹಿಡಿದಿದ್ದರು. ಅದರಲ್ಲೂ ಎಚ್ ಒನ್ ಬಿ ವೀಸಾ ಅರ್ಜಿ ಶುಲ್ಕ ಹೆಚ್ಚಳ ಮಾಡುವ ಮೂಲಕ ಅಮೆರಿಕಕ್ಕೆ ವಲಸೆ ಹೋಗುವ ಕನಸು ಕಾಣುತ್ತಿದ್ದ ಭಾರತೀಯ ಕೌಶಲ್ಯಪೂರ್ಣ ಕಾರ್ಮಿಕರ ಮೇಲೆ ಟ್ರಂಪ್ ಗದ ಪ್ರಹಾರ ಮಾಡಿದ್ದರು. ಆದರೆ ತಮ್ಮ ನಿರ್ಧಾರಗಳು ತಪ್ಪು ಎಂದು ಅರಿತುಕೊಂಡಿರುವ ಅಮೆರಿಕ ಅಧ್ಯಕ್ಷರು ಎಚ್ ಒನ್ ಬಿ ವೀಸಾ ಬಗೆಗಿನ ತಮ್ಮ ನಿಲುವನ್ನು ಬದಲಾಯಿಸಿಕೊಂಡಂತಿದೆ. ಅಮೆರಿಕದಲ್ಲಿ ಪ್ರತಿಭೆಗಳ ಕೊರತೆ ಇದ್ದು ಅಮೆರಿಕಕ್ಕೆ ವಿದೇಶಿ ಪ್ರತಿಭೆಗಳನ್ನು ಆಮದು ಮಾಡಿಕೊಳ್ಳುವ ಅಗತ್ಯವಿದೆ ಎಂದು ಡೊನಾಲ್ಡ್ ಟ್ರಂಪ್ ಹೇಳಿರುವುದು ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ. ಎಚ್ ಒನ್ ಬಿ ವೀಸಾ ಗೊಂದಲಗಳಿಗೆ ಬೀಳಲಿದೆ ತೆರೆ. ವಲಸೆ ಕಾರ್ಮಿಕರ ಮೌಲ್ಯಕ್ಕೆ ಟ್ರಂಪ್ ಬೆಲೆ. ಕೌಶಲ್ಯಪೂರ್ಣ ವಲಸೆ ಕಾರ್ಮಿಕರ ಮೌಲ್ಯವನ್ನು ಒಪ್ಪಿಕೊಂಡಿರುವ ಡೊನಾಲ್ಡ್ ಟ್ರಂಪ್ ತರಬೇತಿ ಇಲ್ಲದೆ ಉತ್ಪಾದನೆ ಮತ್ತು ರಕ್ಷಣೆಯಂತಹ ಸಂಕೀರ್ಣ ಪಾತ್ರಗಳಿಗೆ ಅಮೆರಿಕವು ದೀರ್ಘಕಾಲೀನ ನಿರುದ್ಯೋಗಿ ಅಮೆರಿಕನರನ್ನ ಮರುಬಳಕೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿರುವುದು ಎಲ್ಲರನ್ನ ಅಚ್ಚರಿಗೆ ದೂಡಿದೆ. ಅಮೆರಿಕದ ಕಾರ್ಮಿಕರಿಗೆ ವೇತನ ಹೆಚ್ಚಿಸುವ ಬೇಡಿಕೆಗೆ ಬೆಂಬಲವಿದೆಯಾದರೂ ಅಮೆರಿಕ ತನ್ನ ಕೈಗಾರಿಕಾ ಮತ್ತು ತಾಂತ್ರಿಕ ಶ್ರೇಷ್ಠತೆಯನ್ನು ಕಾಪಾಡಿಕೊಳ್ಳಲು ವಿದೇಶಿ ಕಾರ್ಮಿಕರ ಮೇಲೆ ಅವಲಂಬಿತವಾಗಿದೆ ಎಂದು ಸತ್ಯವನ್ನ ಡೊನಾಲ್ಡ್ ಟ್ರಂಪ್ ಒಪ್ಪಿಕೊಂಡಿದ್ದಾರೆ. ಎಚ್ ಒನ್ ಬಿ ವೀಸಾ ಸುಧಾರಣೆಯು ಅಮೆರಿಕ ಸರ್ಕಾರಕ್ಕೆ ಪ್ರಮುಖ ಆದ್ಯತೆಯಾಗಿದೆಯೇ ಎಂದು ಕೇಳಿದಾಗ, ಹೌದು, ಇದು ಖಂಡಿತ ನಮಗೆ ಆದ್ಯತೆಯ ವಿಷಯವಾಗಿದೆ. ಆದರೆ ಅಮೆರಿಕ ಎಂದಿಗೂ ವಿದೇಶಿ ಪ್ರತಿಭಾವಂತ ಕಾರ್ಮಿಕರನ್ನ ಕಳೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಅಮೆರಿಕಕ್ಕೆ ವಿದೇಶಿ ಕೌಶಲ್ಯದ ಅವಶ್ಯಕತೆ ಇದೆ ಎಂದು ಡೊನಾಲ್ಡ್ ಟ್ರಂಪ್ ನೇರವಾಗಿ ಹೇಳಿದ್ದಾರೆ. ಅಲ್ಲದೆ ಅಮೆರಿಕದಲ್ಲಿ ಕೆಲವು ನಿರ್ದಿಷ್ಟ ಕ್ಷೇತ್ರಗಳು ಪ್ರತಿಭಾವಂತರ ಕೊರತೆಯನ್ನು ಎದುರಿಸುತ್ತಿದ್ದು, ಇದನ್ನು ವಿದೇಶಿ ಕಾರ್ಮಿಕರಿಂದ ಮಾತ್ರ ಹೊಂದಿಸಲು ಸಾಧ್ಯ ಎಂದು ಯುಎಸ್ ಅಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಕ್ಷಿಪಣಿ ತಯಾರಿಕಾ ಕಾರ್ಖಾನೆಗಳಿಗೆ ಅಮೆರಿಕದ ನಿರುದ್ಯೋಗಿಗಳನ್ನು ಏಕಾಏಕಿ ಸೇರಿಸಲು ಸಾಧ್ಯವಿಲ್ಲ. ಸದ್ಯಕ್ಕೆ ನಾವು ಇಂತಹ ಸೂಕ್ಷ್ಮ ಕ್ಷೇತ್ರಗಳಲ್ಲಿ ವಿದೇಶಿ ಕೌಶಲ್ಯವನ್ನು ಅವಲಂಬಿಸಬೇಕಿದೆ ಎಂದು ಡೊನಾಲ್ಡ್ ಟ್ರಂಪ್ ಅಭಿಪ್ರಾಯಪಟ್ಟಿದ್ದಾರೆ.
ವಿದೇಶಿ ಕೌಶಲ್ಯ ಬೇಕೆಂದ ಯುಎಸ್ ಅಧ್ಯಕ್ಷ ಟ್ರಂಪ್ ಯೂಟರ್ನ್ ನೋಡಿ ದಂಗಾದ ಜಗತ್ತು. ಜಾರ್ಜಿಯಾದಲ್ಲಿ ನಿರ್ಮಾಣ ಹಂತದಲ್ಲಿರುವ ಹುಂಡೈ ಸ್ಥಾವರದ ಮೇಲೆ ಯುಎಸ್ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಐಸಿಇ ಅಧಿಕಾರಿಗಳ ದಾಳಿಯನ್ನ ಉದಾಹರಣೆಯಾಗಿ ಉಲ್ಲೇಖಿಸಿದ ಡೊನಾಲ್ಡ್ ಟ್ರಂಪ್, ಕೌಶಲ್ಯಪೂರ್ಣ ವಿದೇಶಿ ಕಾರ್ಮಿಕರನ್ನ ತೆಗೆದುಹಾಕುವುದು ಸಂಕೀರ್ಣ ಉತ್ಪನ್ನಗಳನ್ನು ತಯಾರಿಸುವಲ್ಲಿ ತೊಂದರೆಗಳನ್ನು ಸೃಷ್ಟಿಸುತ್ತದೆ ಎಂದು ಎಚ್ಚರಿಸಿದರು. ಐಸಿಇ ಅಧಿಕಾರಿಗಳು ಹೊರಹಾಕಿದ ದಕ್ಷಿಣ ಕೊರಿಯಾದ ಕಾರ್ಮಿಕರು ತಮ್ಮ ಜೀವನದ ಉದ್ದಕ್ಕೂ ಬ್ಯಾಟರಿಗಳನ್ನು ತಯಾರಿಸುವಲ್ಲಿ ನೈಪುಣ್ಯತೆಯನ್ನು ಪಡೆದುಕೊಂಡಿದ್ದರು. ಬ್ಯಾಟರಿಗಳನ್ನು ತಯಾರಿಸುವುದು ತುಂಬ ಜಟಿಲ ಮತ್ತು ತುಂಬ ಅಪಾಯಕಾರಿ ಕೆಲಸ. ಇದನ್ನು ನಿರುದ್ಯೋಗಿ ಮತ್ತು ಕೌಶಲ್ಯ ರಹಿತ ಅಮೆರಿಕನ್ ಕಾರ್ಮಿಕರು ಉತ್ಪಾದನೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಅಮೆರಿಕದ ಹಲವಾರು ಕೈಗಾರಿಕೆಗಳಿಗೆ ವಿಶೇಷ ಪರಿಣಿತಿಯ ಅಗತ್ಯವಿದೆ ಮತ್ತು ಅದನ್ನು ತರಬೇತಿ ಪಡೆಯದ ಅಥವಾ ದೀರ್ಘಕಾಲೀನ ನಿರುದ್ಯೋಗಿ ಕಾರ್ಮಿಕರಿಂದ ತುಂಬಲು ಸಾಧ್ಯವಿಲ್ಲ. ಒಂದು ದೇಶವು ಸ್ಥಾವರವನ್ನು ನಿರ್ಮಿಸಲು ಹತ್ತು ಬಿಲಿಯನ್ ಡಾಲರ್ ಹೂಡಿಕೆ ಮಾಡಲಿದೆ ಮತ್ತು ಐದು ವರ್ಷಗಳಲ್ಲಿ ಕೆಲಸ ಮಾಡದ ಜನರನ್ನ ನಿರುದ್ಯೋಗ ರೇಖೆಯಿಂದ ತೆಗೆದುಹಾಕಲಿದೆ ಎಂದು ನೀವು ಹೇಳಲು ಸಾಧ್ಯವಿಲ್ಲವೆಂದು ಹೇಳುವ ಮೂಲಕ ಡೊನಾಲ್ಡ್ ಟ್ರಂಪ್ ರವರು ಅಮೆರಿಕಕ್ಕೆ ವಿದೇಶಿ ಕಾರ್ಮಿಕರ ಅವಶ್ಯಕತೆ ಇದೆ ಎಂಬುದನ್ನು ಬಹಿರಂಗವಾಗಿ ಒಪ್ಪಿಕೊಂಡಿದ್ದಾರೆ. ಒಟ್ಟಿನಲ್ಲಿ H one B visa ಅರ್ಜಿ ಶುಲ್ಕದ ಹೆಚ್ಚಳದ ಬಳಿಕ ವಿದೇಶಿ ಕೌಶಲ್ಯವನ್ನು ಅಮೆರಿಕ ಕಳೆದುಕೊಳ್ಳುತ್ತಿರುವುದು ಡೊನಾಲ್ಡ್ ಟ್ರಂಪ್ ರವರ ಹೇಳಿಕೆಯಿಂದ ಸ್ಪಷ್ಟವಾಗಿದೆ. ಅಲ್ಲದೆ ಅಮೆರಿಕಕ್ಕೆ ವಿದೇಶಿ ಕಾರ್ಮಿಕರ ಅಗತ್ಯತೆ ಕುರಿತು ಡೊನಾಲ್ಡ್ ಟ್ರಂಪ್ ರವರು ನೀಡಿರುವ ಹೇಳಿಕೆಗಳು ವಲಸೆ ಮತ್ತು ವೀಸಾ ವಿಚಾರದಲ್ಲಿ ಟ್ರಂಪ್ ಆಡಳಿತ ಮುಂದಿನ ದಿನಗಳಲ್ಲಿ ಮೃದು ಧೋರಣೆ ಅನುಸರಿಸುವ ಸಾಧ್ಯತೆ ಇದೆ ಎಂದು ಮುನ್ಸೂಚನೆ ನೀಡಿದೆ ಎಂದು ಹೇಳಬಹುದು.